ಕುಡಚಿ ಮತಕ್ಷೇತ್ರದ ಹಾಲಶಿರಗೋರ ಗ್ರಾಮದ ಶಂಕರ್ ರಾಮಪ್ಪ ಲಂಗೋಟಿ ಮತ್ತು ಶ್ರೀಶೈಲ ರಾಮಪ್ಪ ಲಂಗೋಟಿ ಅವರ ತೋಟದಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಈ ಅಗ್ನಿ ಅವಘಡದಲ್ಲಿ 3 ಎಮ್ಮೆಗಳು, 1 ಆಕಳುಗಳಿಗೆ ಗಂಭೀರ ಗಾಯವಾಗಿದ್ದು, ಓರ್ವ ಮಹಿಳೆ ಸಣ್ಣ ಪುಟ್ಟ ಗಾಯವಾಗಿದ್ದು ಹಾಗೂ 1,000ಕ್ಕೂ ಹೆಚ್ಚು ರವದಿ ಬೆಂಡೆಗಳು ಸುಟ್ಟು ಭಸ್ಮವಾಗಿ ಇನ್ನು ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿದ್ದು, ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಹಾನಿಯಾಗಿದೆ ಎಂದು ಶ್ರೀಶೈಲ ಲಂಗೋಟಿ ತಿಳಿಸಿದರು. ವಿಷಯ ತಿಳಿದು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ಸ್ಥಳದಲ್ಲಿಯೇ ಅಧಿಕಾರಿಗಳ ಜೊತೆ ಚರ್ಚಿಸಿ ಪರಿಹಾರ ಕಲ್ಪಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಅಗ್ನಿ ಅವಘಡದಲ್ಲಿ ನಷ್ಟವಾಗಿರುವ ಸಮಗ್ರ ಮಾಹಿತಿಯನ್ನ ಪಡೆದು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಮುಖಂಡರಾದ ದಸ್ತಗೀರ್ ಕಾಗವಾಡೆ, ವರ್ಧಮಾನ್ ಶಿರಹಟ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಯುವರಾಜ್ ಜಾಧವ್, ರವಿ ಗಡ್ಡಿ, ರಾಜು ಕೌಜಲಗಿ, ಪರಮೇಶ್ವರ್ ಬೆಳಗಲಿ, ಸಚಿನ್ ಹಳಕಲ್, ಸುಭಾಷ್ ದಳವಾಯಿ, ಸಿದ್ದು ದಳವಾಯಿ, ವಿಠಲ್ ಬಂಡಗಾರ್, ಕಲ್ಮೇಶ್ ಕಾಂಬ್ಳೆ, ಮುತಾಲಿಕ್ ಮುರುಗನ್ನವರ್, ಯಲ್ಲಪ್ಪ ಹುಲ್ಲೆನ್ನವರ್, ಮುರಾರಿ ದಳವಾಯಿ, ಹಾಲಪ್ಪ ಸೌದತ್ತಿ, ಸುರೇಶ್ ಡೂಗನ್ನವರ್, ಗ್ರಾಮ ಸಹಾಯಕರಾದ ಸಾವಿತ್ರಿ, ಸುರೇಶ್ ಕಿತ್ತೂರು ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊನ್ನೆ ಯಾರು ಅದನ್ನು ಎಷ್ಟ್ ದುಡ್ಡು ಕೊಟ್ಟು ತಹಸೀಲ್ದಾರ್ ಎಷ್ಟು ದುಡ್ಡು ಕೊಡ್ತಾರೋ.
ಶಂಕರ ಮತ್ತು ಆಮೇಲೆ ಸುತ್ತ. ಮುಂದಾಮ ಶಂಕರ.
ಎಲ್ಸಿ ಬೆಂಕಿ ಹಾಕಿ ಎಲ್ಸಿ ತಗೊಂಡು ಏನು ಮಾಡೋದು?
ಐತಿ ನಾನು ಒಳಗ ಹೋಗೋದಪ್ಪ ಕೂಡ ಇಲ್ಲೇ ಕೂತ್ಕೊಂತಾನ ಇಲ್ಲಿ. ಏನ್ ಮಾಡ್ಯಾರ ಹುಡುಗರು ಗಟ್ಟಿ ತಂದ ಇಲ್ಲಿ ಬಡ್ಡ್ಯಾಗ ಕೊಟ್ಟಾಕೈತ್ರ. ಆಯ್ತು, ಈ ತಟ್ಟಾಗ ಕೊಟ್ಟು ಬೇಡ್ರಿ, ಪೈಸೆ ಕೊಟ್ರಿ ಅಲ್ಲಿ ತಿರುವಾಕ ಹೋದ್ರ ಹಿಂದಿಂದ ಹೋಗಿ ಹೊಡ್ತೀವಿ ಅಲ್ಲಿ.
ಅಂದ್ರ ಅದು ಹೋಗ್ತದ. ಅದು ಹೋಗ್ತದ ಹರಿವಂತರ ಹೋಯ್ತು. ಮತ್ತು ತೆಗಿ ಮಾಡಿ ಅಪ್ಪ ಮಗನ ಒಂದು ಹೋಗ್ತದೆ. ಅದು ಲೈನ್ ಇತ್ತಲ್ಲ, ಅಲ್ಲೇನು ಬೆಳಕು ಬಂದ ಹೋಗ್ತದೆ. ಮತ್ತು ಮೊದಲ ಹರಿವತ್ತ ನಿನ್ನ ಹರಿಗತ್ತ ನಿನ್ಗತ್ತ ಪರನ್ ಶೆಟ್ಟಿ ನಾವು ಕೂಡ ಮಾತಾಡ್ಕೊಂತ ಹೋಗ್ತದೀವಿ. ಮಾಡಿದವಾಗ ಯಾರು ಇಲ್ಲ. ದೋಣ್ಕಂದ್ರೆ ಈಗ ಇರ್ತೈತಿ. ನಾವು ಒಬ್ಬತನೇ ಒಬ್ಬರು ಏನೇ ತನಕ ಏನೋ ಒಂದು ನಾಯಿ ಸಂತತಿ ಹೋಗಿದಾಕಿ ಅಥವಾ ಯಾರು ಇದೆ ಆಗ್ತದೆ.
ಹೆಂಗಂತ.
ಅದರಿಂದ ದೋಣ್ಕ ಅಲ್ಲಿ ವೈರು ಇತ್ತು ಈ ವೈರ್ ನಿಮಿಷ
ವಾಟ್ಸಪ್.
ಆಯ್ತು. ನಾನು ನಲ್ದಾಡಾಗೈತೋ ಏನು ಲೈನ ನೆತಕ ಒಂದು ಬಿದ್ದಿತ್ತು ಯಾರಾಗೈತೆ ಲೈನು ಚಲೋ ಐತಿ ವೈರು. ಆಯ್ತು, ಆಗ ನಾವು ಹುಡುಗರು ನಿರ್ಸತ್ತು ಇಬ್ಬರು ಮಂದಿ ಕೂಡಿ ಮಾಡ್ರೆ ಹಾಕ್ಬೋದು ದೊಡ್ಡ ಕೊಯ್ಲಿ.